ಈ ಟೈಮಲ್ಲಿ ಎರಡು ಸ್ಪೂನು ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಒಂದು ರೌಂಡ್ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಕಲಿಸ್ಬಿಟ್ಟು ಕೂಗೋದಕ್ಕಿಡೋಣ. ಒಂದು ಅಥವಾ ಎರಡು ವಿಷಲ್ ಬಂದರೆ ಸಾಕು. ಒಂದು ಟೊಮೆಟೊ ಇದನ್ನ ಒಂದು ರೌಂಡ್ ಈ ಥರ ಮಗ್ಚಿಬಿಟ್ಟು.
ನಾನು ಮಾಡಿರೋ ಅಡುಗೆ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಎಲ್ರಿಗೂ, ಮನೆ ಕತೆ ರಾಧಿಕಾ ಮಾಧವ ಜೊತೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ತರಕಾರಿ ಪಲಾವ್ ಮಾಡೋಣ, ವೆಜಿಟೇಬಲ್ ಪಲಾವ್. ಇದು ಸಾಮಾನ್ಯ ಎಲ್ಲರೂ ಮಾಡ್ತಾರೆ, ನಾನು ಹೇಗೆ ಮಾಡ್ತೀನಿ ನೋಡೋಣ ಬನ್ನಿ. ಇಲ್ಲಿ ನಾನು ತರಕಾರಿ ಪಲಾವ್ ಅಥವಾ ವೆಜಿಟೇಬಲ್ ಪಲಾವ್ಗೆ ಏನೇನು ಬೇಕು ತರಕಾರಿಗಳನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಏನೇನು ರೆಡಿ ಮಾಡಿಕೊಂಡೆ, ಹೇಗೆ ರೆಡಿ ಮಾಡಿಕೊಂಡೆ ತೋರಿಸ್ತೀನಿ ಬನ್ನಿ. ನಾನಿವಾಗ ಅಕ್ಕಿನ ನೆನೆ ಹಾಕೋತಾ ಇದ್ದೀನಿ. ಎರಡು ಥರ ಅಕ್ಕಿನ ಮಿಕ್ಸ್ ಮಾಡಿ ನೆನೆ ಹಾಕೋತಾ ಇದ್ದೀನಿ. ನಂದು ತರಕಾರಿ ಎಲ್ಲ ಕಟ್ ಮಾಡಿ ಆಗೋವರೆಗೂ ಇದು ನೆನೆಯುತ್ತೆ. ಸೊ ಅದಕ್ಕೆ ಈಗಲೇ ನೆನೆ ಹಾಕೋತಾ ಇದ್ದೀನಿ. ಇಲ್ಲಿ ಪುದೀನಗಳನ್ನೆಲ್ಲ ಸೋಸ್ಕೋತಾ ಇದ್ದೀನಿ, ಅಂದರೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತರಕಾರಿ ಪಲಾವ್ಗೆ ಏನೇನು ಹಾಕಿ ರುಬ್ಬಬೇಕೋ ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿಯಷ್ಟು ಈರುಳ್ಳಿನ ತಗೊಳ್ತಾ ಇದ್ದೀನಿ. ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ತಗೊಳ್ತಾ ಇದ್ದೀನಿ. ಖಾರ ನಿಮಗೆ ಹೇಗೆ ಬೇಕೋ ಹಾಗೆ ಒಂದು ಮೂರರಿಂದ ನಾಲ್ಕು ಹಸಿಮೆಣಸು ತಗೊಳ್ತಾ ಇದ್ದೀನಿ. ಶುಂಠಿ ಇಷ್ಟು ತಗೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಹದಿನೈದು ಎಸಳಿದೆ ಇದರಲ್ಲಿ, ಅಷ್ಟು ತಗೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗೋಡಂಬಿ ತಗೊಳ್ತಾ ಇದ್ದೀನಿ ನೋಡಿ, ಇಷ್ಟು ಒಂದು ಹತ್ತು ಹದಿನೈದು ಗೋಡಂಬಿ ತಗೊಳ್ತಾ ಇದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆಲ್ಲ ಏನು ಅಳತೆ ಇಲ್ಲ, ನಿಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ. ಹಾಗೆ ಸ್ವಲ್ಪ ಒಂದು ಬೌಲು, ಚಿಕ್ಕ ಬೌಲು ತುರ್ಕೊಂಡಿರುವಂಥ ಕೊಬ್ಬರಿ. ನಾನು ಮಸಾಲೆಗಳನ್ನು ರುಬ್ಬೋದಕ್ಕೆ ಹಾಕ್ತೀನಿ ನೋಡಿ. ಇಲ್ಲಿ ಇಷ್ಟೇ ಇಷ್ಟು ಚಕ್ಕೆ, ಒಂದು ಅನಾನಸ್ ಹೂವು, ಏಲಕ್ಕಿ ಒಂದು ನಾಲ್ಕು ಚಿಕ್ಕ ಚಿಕ್ಕದು ನಾಲ್ಕು, ಒಂದು ಕಾಡೇಲಕ್ಕಿ, ಇಷ್ಟು ಪೆಪ್ಪರು, ಒಂದು ಹತ್ತು ಪೆಪ್ಪರ್ ಇದೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಸೋಂಪು. ಈಗ ಹಾಕಿರೋ ಅಷ್ಟು ಮಸಾಲೆಗಳನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ನಾವು ಪಲಾವ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಸನ್ಫ್ಲವರ್ ಆಯಿಲ್, ಎಣ್ಣೆ ಒಂದೇ, ಒಂದು ಎರಡು ಸ್ಪೂನು ತುಪ್ಪ. ಈಗ ಮೊದಲಿಗೆ ಒಂದು ಸ್ಪೂನಷ್ಟು ಸೋಂಪು, ಕಸ್ತೂರಿ ಮೇಥಿ, ಪಲಾವ್ ಎಲೆ, ಇದು ಮೂರೂ ಈಗ ಸಣ್ಣ ಉರಿ ಇಟ್ಬಿಟ್ಟು ಎಣ್ಣೆಗೆ ಹಾಕ್ಕೊಳ್ಳೋಣ. ಅದು ಬಿಸಿ ಆದಮೇಲೆ ಅದಕ್ಕೆ ಆನಿಯನ್ ಹಾಕ್ಕೊಳ್ಳೋಣ. ಫ್ರೈ ಮಾಡೋದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀವಿ. ಒಂದು ಒಂದು ಒಂದೂವರೆ ಈರುಳ್ಳಿ ಇದೆ ಇದರಲ್ಲಿ. ಮೂರು ಈರುಳ್ಳಿಯಲ್ಲಿ ರುಬ್ಬಕ್ಕರ್ಧ, ಫ್ರೈ ಮಾಡೋಕ್ಕರ್ಧ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಆನಿಯನ್ ಈ ಥರ ಫ್ರೈ ಆದಮೇಲೆ ಇದಕ್ಕಿವಾಗ ಒಂದೊಂದೇ ವೆಜಿಟೇಬಲ್ಗಳು ಹಾಕ್ಕೊಳ್ಳೋಣ. ಹೆಚ್ಕೊಂಡಿರೋ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಇದು ಮೂರನ್ನು ಈಗ ಒಟ್ಟಿಗೆ ಹಾಕ್ಕೊಳ್ಳೋಣ. ತರಕಾರಿ ಸ್ವಲ್ಪ ಬೆಂದಾದ್ಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ, ಮೂರು ಟೊಮೆಟೊ ತಗೊಂಡು ಒಂದೂವರೆ ಟೊಮೆಟೊ ರುಬ್ಬಕ್ಕೆ ಹಾಕಿದ್ದೀನಿ. ಈಗ ಒಂದೂವರೆ ಟೊಮೆಟೊನ ಬೇಯೋದಕ್ಕೆ ಹಾಕೋಣ. ಸ್ವಲ್ಪ ಎಲ್ಲ ಒಟ್ಟಿಗೆ ಫ್ರೈ ಆಗಲಿ ಆಯಿಲಲ್ಲಿ. ಎರಡು ಸ್ಪೂನು ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ಬೆಂದ ಮೇಲೆ ರುಬ್ಕೊಂಡಿರೋ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕುದೀಲಿ. ರುಬ್ಕೊಂಡಿರೋ ಮಸಾಲದ್ದು ಸ್ಮೆಲ್ಲು ಸ್ವಲ್ಪ ಹೋಗೋವರೆಗೂ ಚೆನ್ನಾಗಿ ಕುದೀಲಿ. ಇದು ಒಂದು ಅರ್ಧ ಸ್ಪೂನು ಅರಿಶಿನ ಆ್ಯಡ್ ಮಾಡೋಣ. ಇವಾಗ ಈ ಮಸಾಲೆ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ನಾನು ನಿಮಗೆ ಮೊದಲೇ ತೋರಿಸಿದ್ದೆ. ಸೋನಾ ಮಸೂರಿ ಒಂದೂವರೆ ಕಪ್ಪು, ಬಾಸುಮತಿ ರೈಸು ಒಂದು ಕಪ್ಪನ್ನ ನೆನೆಸಿಟ್ಕೊಂಡಿದ್ದೆ. ಈಗ ಅದನ್ನು ನಾನು ಹಾಕ್ತಾ ಇದ್ದೀನಿ. ಒಂದು ಎರಡು ಕಪ್ಪು ನೀರಿದೆ. ಸೊ ನಾವೀಗ ಒಂದು ಮೂರು ಕಪ್ಪು ನೀರನ್ನು ಆ್ಯಡ್ ಮಾಡೋಣ.
ಮೂರು ಕಪ್ ವಾಟ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಸಾಲ್ಟ್ ಎಷ್ಟು ಬೇಕು ನೋಡಿಬಿಟ್ಟು ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಇದನ್ನು ಒಂದು ರೌಂಡ್ ಈ ಥರ ಮಗ್ಚ್ಬಿಟ್ಟು ಎಲ್ಲ ಕಲಿಸ್ಬಿಟ್ಟು ಕೂಗೋದಕ್ಕಿಡೋಣ. ಒಂದು ಅಥವಾ ಎರಡು ವಿಷಲ್ ಬಂದರೆ ಸಾಕು. ನಾನಿಲ್ಲಿ ಹಾಗೆ ಸ್ವಲ್ಪ ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಮೊಸರು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕ್ಯಾರೆಟನ್ನು ತುರಿದು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಬನ್ನಿ ಈಗ ಪಲಾವ್ ಹೇಗೆ ಬಂದಿದೆ ನೋಡೋಣ. ನೋಡಿ, ಈ ಥರ ಬಂದಿದೆ. ಇವತ್ತು ನಾನು ಮಾಡಿರೋ ಅಡುಗೆ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ Thank you.
ಹಾಗೂ ಕಾಮೆಂಟ್ ಮಾಡಿ. Thank you.